ನಮಸ್ತೆ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ದ್ವಿತೀಯ ಭಾಷೆ ಕನ್ನಡ ಗದ್ಯಪಾಠ 1, ನನ್ನ ದೇಶ ನನ್ನ ಜನ ಅಂತಕ್ಕಂಥದ್ದು, ಇಂಗ್ಲೀಷ್ನಲ್ಲಿ My Country My People ಅಂತೇಳಿ ಕರಿತೀವಿ. ಈ ಒಂದು ಗದ್ಯದ ವಿವರಣೆಯನ್ನು ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಬನ್ನಿ ಮಕ್ಕಳೇ. ನಮ್ಮ ದೇಶ ಭಾರತ, ನಾವು ಭಾರತೀಯರು ಅಂದರೆ ಭಾರತದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಜನರು ಕೂಡ ಭಾರತೀಯರು. ಇದೊಂದು ಉಪಖಂಡವೂ ಹೌದು. ಈ ಒಂದು ಭಾರತ ದೇಶ ಒಂದು ಉಪಖಂಡ ಅಂತೇಳಿ ನಾವು ಕರಿತೀವಿ. ಯಾಕೆ ಉಪಖಂಡ ಅಂತೇಳಿ ಕರಿತೀವಿ ಅಂದರೆ, ಮೂರು ಕಡೆ ಸಾಗರ, ಒಂದು ಕಡೆ ಮಹಾಪರ್ವತ ಇದೆ, ಅದುವೇ ಹಿಮಾಲಯ ಪರ್ವತ. ಹೇಗೆ ನಮ್ಮ ಭಾರತವನ್ನು ಉಪಖಂಡ ಅಂತೇಳಿ ಕರಿತೀವಿ ಅಂದರೆ, ನಿಮಗೆಲ್ಲ ಗೊತ್ತಿದೆ ಮಕ್ಕಳೇ, ಈ ಕಡೆ ಈಸ್ಟ್, ಈಸ್ಟ್ ಅಂದರೆ ಪೂರ್ವ, ವೆಸ್ಟ್ ಅಂದರೆ ಪಶ್ಚಿಮ, ನಾರ್ತ್ ಅಂದರೆ ಉತ್ತರ, ಸೌತ್ ಅಂದರೆ ದಕ್ಷಿಣ. ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ದಕ್ಷಿಣ ಭಾಗದಲ್ಲಿ ಈಸ್ಟಿಂದ ವೆಸ್ಟು ಮತ್ತು ಸೌತ್ವರೆಗೂ ಏನಾಗಿದೆ ಅಂದರೆ, ನಾಲ್ಕು ಕಡೆ, ಈ ಕಡೆ ಬಂಗಾಳ ಕೊಲ್ಲಿ ಆಗಿರ್ಬೋದು, ಈ ಕಡೆ ಅರಬ್ಬಿ ಸಮುದ್ರ ಆಗಿರ್ಬೋದು, ಈ ಕಡೆ ಹಿಂದೂ ಮಹಾಸಾಗರ ಆಗಿರ್ಬೋದು, ಮೂರು ಕಡೆಯೂ ಕೂಡ ಏನಾಗಿದೆ ಅಂದರೆ ನೀರಿನಿಂದ ಏನಾಗಿದೆ ಅಂದರೆ ಈ ಪ್ರದೇಶ ಆವೃತವಾಗಿದೆ. ಹಾಗಾಗಿ ನಮ್ಮ ದೇಶವನ್ನು ನಾವು ಉಪಖಂಡ ಅಂತೇಳಿ ಕರಿತೀವಿ. ಇಲ್ಲಿ ಮೇಲೆ ಒಂದು ಭಾಗದಲ್ಲಿ, ನಾರ್ತ್ ಉತ್ತರ ಭಾಗದಲ್ಲಿ ಏನಾಗಿದೆ ಅಂದರೆ ಹಿಮಾಲಯ ಪರ್ವತಗಳಿಂದ ಏನಾಗಿದೆ ಅಂದರೆ ಆವರಿಸಿದೆ. ಅಂಥ ಒಂದು ದೇಶವನ್ನೇ ನಾವು ಭಾರತ ದೇಶ ಅಂತೇಳಿ ಕರಿತೀವಿ, ಅಥವಾ ಭಾರತ ದೇಶವು ಒಂದು ಉಪಖಂಡ ಅಂತೇಳಿ ಕರಿತೀವಿ. ಇಂಥ ಒಂದು ಭಾರತ ದೇಶವನ್ನು ನಾವು ಅನೇಕ ಹೆಸರುಗಳಿಂದ ಕರಿತೀವಿ, ಗೊತ್ತಿದೆ ಅಲ್ವಾ ಮಕ್ಕಳೇ? ಭಾರತ ದೇಶವನ್ನು ಭರತಖಂಡ, ಹಿಂದೂಸ್ತಾನ್, ಇಂಡಿಯಾ ಎಂದು ಕರೆಯುವರು. ಭಾರತವನ್ನು ಯಾವ ಯಾವ ಹೆಸರುಗಳಿಂದ ಕರೀತಾರೆ ಅಂದರೆ ಭರತಖಂಡ, ಹಿಂದೂಸ್ತಾನ್, ಇಂಡಿಯಾ ಎಂದು ಕರೆಯುವರು. ನಮ್ಮ ದೇಶದ ವಿಸ್ತಾರ 33 ಲಕ್ಷ ಚದರ ಕಿಲೋಮೀಟರ್ಗಳು. ನಮ್ಮ ಒಂದು ಭಾರತ ದೇಶದ ಒಂದು ವಿಸ್ತಾರ ಎಷ್ಟು ಅಂದರೆ 33 ಲಕ್ಷ ಚದರ ಕಿಲೋಮೀಟರ್ಗಳು. ಇದು ಕಾಶ್ಮೀರದಿಂದ ಕನ್ಯಾಕುಮಾರಿ, ಪಂಜಾಬದಿಂದ ಮಣಿಪುರದವರೆಗೆ ಹಬ್ಬಿದೆ. ಯಾವ ರೀತಿ ಅಂದರೆ, ಇಲ್ಲೇನು ಇಲ್ಲಿ ಮೇಲೆ ಭಾಗದಲ್ಲಿ ಒಂದು ಕಾಶ್ಮೀರದಿಂದ ಮತ್ತು ಇಲ್ಲಿ ಕನ್ಯಾಕುಮಾರಿವರೆಗೂ, ಮತ್ತು ಮತ್ತು ಮಣಿಪುರದಿಂದ ಏನಾಗಿದೆ ಅಂದರೆ, ಪಂಜಾಬದಿಂದ ಮಣಿಪುರದವರೆಗೆ ಏನಾಗಿದೆ ಅಂದರೆ ನಮ್ಮ ಭಾರತ ದೇಶ ಹಬ್ಬಿರುವುದನ್ನು ನಾವೇನು ಮಾಡ್ಬೋದು, ನೋಡ್ಬೋದು. ಇಂಥ ಒಂದು ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ, ಬೌದ್ಧ, ಜೈನ ಮುಂತಾದ ಮತದವರು ಇದ್ದಾರೆ. ಇಂಥ ಒಂದು ದೊಡ್ಡ ದೇಶವಾದಂಥ ನಮ್ಮ ಒಂದು ಭಾರತ ದೇಶದಲ್ಲಿ ಯಾವ ಯಾವ ಧರ್ಮದವರು ವಾಸ ಮಾಡ್ತಾ ಇದ್ದಾರೆ ಅಂದರೆ ಹಿಂದೂ ಧರ್ಮದವರು, ಮುಸ್ಲಿಂ ಧರ್ಮದವರು, ಸಿಖ್ ಧರ್ಮದವರು, ಕ್ರೈಸ್ತ ಧರ್ಮದವರು, ಬೌದ್ಧ ಧರ್ಮದವರು, ಜೈನ ಧರ್ಮದವರು ಮುಂತಾದ ಒಂದು ಧರ್ಮದವರು ಅಥವಾ ಮತದವರು ಏನಾಗಿದ್ದಾರೆ ಅಂದರೆ ನಮ್ಮ ಭಾರತ ದೇಶದಲ್ಲಿ ಇದ್ದಾರೆ. ಬರೀ ಕೇವಲ ಧರ್ಮಗಳು ಮಾತ್ರ ಇಲ್ಲ, ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಅನೇಕವಾದಂಥ ಒಂದು ಭಾಷೆಗಳನ್ನು ನಾವು ಕಾಣ್ತೀವಿ. ಯಾವ ಯಾವ ಭಾಷೆಗಳನ್ನು ಮಾತನಾಡುವಂಥ ಒಂದು ಜನರಿದ್ದಾರೆ ಅಂದರೆ ಕನ್ನಡ ಆಗಿರ್ಬೋದು, ನಿಮಗೆಲ್ಲ ಗೊತ್ತಿದೆ, ಹಿಂದಿ ಆಗಿರ್ಬೋದು, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಮುಂತಾದ ಭಾಷೆಗಳನ್ನು ಮಾತನಾಡುವ ಜನರು ಏನಾಗಿದ್ದಾರೆ ಅಂದರೆ ನಮ್ಮ ಭಾರತ ದೇಶದಲ್ಲಿ ಇದ್ದಾರೆ. ಹಾಗಾಗಿ ಇಂಥ ಒಂದು ನಮ್ಮ ಭಾರತ ದೇಶವನ್ನು ಬಹುಧರ್ಮ, ಬಹುಧರ್ಮ ಅಂದರೆ ಅನೇಕವಾದಂಥ ಒಂದು ಧರ್ಮ, ಕೇವಲ ಇಲ್ಲಿ ಒಂದು ಧರ್ಮ ಮಾತ್ರ ಇಲ್ಲ, ಅನೇಕ ಧರ್ಮಗಳನ್ನು ನಾವೇನು ಮಾಡ್ತೀವಿ, ನಮ್ಮ ದೇಶದಲ್ಲಿ ನೋಡ್ತೀವಿ. ಹಾಗಾಗಿ ಬಹುಧರ್ಮವನ್ನು ಹೊಂದಿರತಕ್ಕಂಥ ದೇಶ. ಮತ್ತು ಬಹುಭಾಷೆ, ಇಲ್ಲಿ ಒಂದಕ್ಕಿಂತ ಹೆಚ್ಚು ಭಾಷೆಗಳಿಗೆ ನಾವು ಬಹುಭಾಷೆ ಅಂತೇಳಿ ಕರಿತೀವಿ. ಕೇವಲ ಇಲ್ಲಿ ನಮ್ಮ ಕನ್ನಡ ಭಾಷೆ ಮಾತ್ರ ಇಲ್ಲ, ಇನ್ನೂ ಅನೇಕ ಭಾಷೆಗಳನ್ನು ನಾವು ನೋಡಿದ್ದೀವಿ. ಯಾವ್ಯಾವ ಅಂದರೆ ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಬಂಗಾಳಿ ಆಗಿರ್ಬೋದು, ಪಂಜಾಬಿ, ಮರಾಠಿ, ತೆಲುಗು, ಮಲಯಾಳಿ ಮುಂತಾದ ಭಾಷೆಗಳು ಇರೋದರಿಂದ ಬಹುಭಾಷೆ ಹೊಂದಿರುವ ಮತ್ತು ಬಹುವೇಷ ಹೊಂದಿರುವ, ಅಂದರೆ ಬೇರೆ ಬೇರೆ ಧರ್ಮಗಳಿಗೆ ಅನುಗುಣವಾಗಿ, ಬೇರೆ ಬೇರೆ ಸಂಸ್ಕೃತಿಗಳ ಅನುಗುಣವಾಗಿ, ಬೇರೆ ಬೇರೆ ಒಂದು ಹಬ್ಬಗಳ ಒಂದು ನಿಮಿತ್ತವಾಗಿ ಬಹುವೇಷವನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ದೇಶ ನಮ್ಮದಂತ ನಾವೇನು ಮಾಡ್ಬೋದು, ನಮ್ಮ ದೇಶವನ್ನು ಹೇಳ್ಬೋದು. ಈ ಜನ ಶಾಂತಿ ಪ್ರಿಯರು. ಇಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಜನರು ಏನಾಗಿದ್ದಾರೆ ಅಂದರೆ ತುಂಬ ಶಾಂತಿ ಪ್ರಿಯರು, ವಿಶಾಲ ಮನೋಭಾವದವರು ಅಂತ ನಾವು ಹೇಳ್ತೀವಿ. ಜಾತಿ ಮತ ಭಾಷೆ ಮೀರಿದವರು. ಇಲ್ಲಿನ ಜನ ಅನೇಕವಾದಂಥ ಒಂದು ಜಾತಿದವರಿದ್ದರು, ಅನೇಕವಾದಂಥ ಒಂದು ಧರ್ಮದವರಿದ್ದರು ಕೂಡ, ಅನೇಕವಾದಂಥ ಒಂದು ಭಾಷೆಯವರಿದ್ದರೂ ಕೂಡ ಏನಾಗಿದೆ ಅಂದರೆ ಇದೆಲ್ಲವನ್ನು ಕೂಡ ಜಾತಿ ಮತ ಭೇದ ಭಾವವಿಲ್ಲದೆ ಏನು ಮಾಡ್ತಾರೆ, ಎಲ್ಲರೂ ಸೋದರರಂತೆ ಏನು ಮಾಡ್ತಾರೆ ಅಂದರೆ ನಮ್ಮ ದೇಶದಲ್ಲಿ ಬಾಳ್ತಾ ಇರೋದನ್ನು ನಾವು ನೋಡ್ಬೋದು. ಈ ದೇಶದಲ್ಲಿ ಅಂದರೆ ನಮ್ಮ ಭಾರತ ದೇಶದಲ್ಲಿ ಗಂಗಾ ನದಿ ಆಗಿರ್ಬೋದು, ಯಮುನಾ ನದಿ ಆಗಿರ್ಬೋದು, ಸಿಂಧೂ ನದಿ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಕೃಷ್ಣೆ ನದಿ ಆಗಿರ್ಬೋದು, ಗೋದಾವರಿ ನದಿ ಆಗಿರ್ಬೋದು, ಮುಂತಾದ ನದಿಗಳು ಹರಿಯುತ್ತಿವೆ ಅಲ್ವಾ? ಅನೇಕವಾದಂಥ ಒಂದು ನದಿಗಳು ನಮ್ಮ ಒಂದು ಭಾರತ ದೇಶದಲ್ಲಿ ಹರಿತಾ ಇದ್ದಾವೆ. ಇವು ಬದುಕಿನ ಒಂದು ಭೂಮಿಗೆ ನೀರುಣಿಸುತ್ತಿವೆ. ಅಂದರೆ ಇಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ನಾನಾ ರೀತಿಯಿಂದ ಏನಾಗಿದೆ ಅಂದರೆ ಈ ಒಂದು ನದಿಗಳ ನೀರಿನಿಂದ ಏನಾಗುತ್ತೆ ಅಂದರೆ ಜೀವನವನ್ನು ಅಥವಾ ನದಿ ನೀರನ್ನು ಉಪಯೋಗ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರೋದನ್ನು ನಾವು ನೋಡಬಹುದು ಅಲ್ವಾ? ಇನ್ನು ಕರಾವಳಿಯು ಸಾಗರದ ಚೆಲುವಿನಿಂದ ತುಂಬಿದೆ. ಈ ಒಂದು ಭಾರತ ದೇಶದಲ್ಲಿರ್ತಕ್ಕಂಥ ಕರಾವಳಿ ಪ್ರದೇಶ ಏನಾಗಿದೆ ಅಂದರೆ ನೋಡುವುದಕ್ಕೆ ತುಂಬ ಸುಂದರವಾಗಿ ಕಾಣುತ್ತದೆ ಮತ್ತು ಸೊಗಸಾಗಿದೆ. ಅದು ಚೆಲುವನ್ನು ಏನು ಮಾಡಿದೆ? ಸೃಷ್ಟಿಸಿದೆ ಅಂತಕ್ಕಂಥದ್ದು. ಸೌಂದರ್ಯವನ್ನು ಏನು ಮಾಡಿದೆ? ಸೃಷ್ಟಿಸಿದೆ ಅಂತ ನಾವು ಹೇಳ್ಬೋದು. ಇನ್ನು ದಕ್ಷಿಣ ಪೀಠಭೂಮಿ ಫಲವತ್ತಾದ ನಾಡು. ದಕ್ಷಿಣ ಭಾಗ ಏನಿದೆ ಅಲ್ವಾ, ಆ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಪ್ರದೇಶ ಅತ್ಯಂತ ಫಲವತ್ತಾದಂಥ ಒಂದು ಪ್ರದೇಶ ಅಥವಾ ನಾಡು. ಅದನ್ನು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು ಸುತ್ತುವರೆದಿವೆ. ಆ ದಕ್ಷಿಣ ಪೀಠಭೂಮಿಯನ್ನು ಯಾವ ಸುತ್ತುವರೆದಿದ್ದಾವೆ ಅಂದರೆ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಏನಾಗಿದ್ದಾವೆ? ಸುತ್ತುವರೆದಿವೆ. ಇದು ಹಚ್ಚ ಹಸಿರಿನ ಕಾಡು. ಯಾವುದು ಹಚ್ಚ ಹಸಿರಿನ ಕಾಡು ಅಂದರೆ ಇಲ್ಲಿ ಪಶ್ಚಿಮ ಘಟ್ಟಗಳಾಗಿರ್ಬೋದು ಮತ್ತು ಪೂರ್ವ ಘಟ್ಟಗಳೇನಾಗಿದ್ದಾವೆ ಅಂದರೆ ಹಚ್ಚ ಹಸಿರಿನ ಒಂದು ಕಾಡುಗಳಿಂದ ಏನಾಗಿದ್ದಾವೆ ಅಂದರೆ ತುಂಬಿಕೊಂಡಿದ್ದಾವೆ. ಇಂಥ ಒಂದು ಕಾಡುಗಳಲ್ಲಿ ನಾನಾ ರೀತಿಯಾದಂಥ ಒಂದು ಪ್ರಾಣಿ ಪಕ್ಷಿಗಳನ್ನು ನಾವು ವಾಸ ಮಾಡೋದನ್ನು ನೋಡ್ಬೋದು. ಈ ಒಂದು ಕಾಡುಗಳಲ್ಲಿ ವಾಸ ಮಾಡ್ತಕ್ಕಂಥ ಕಾಡು ಪ್ರಾಣಿಗಳು ಯಾವ್ಯಾವು ಅಂದರೆ ಇಲ್ಲಿ ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಆನೆ ಆಗಿರ್ಬೋದು, ಜಿಂಕೆ, ಚಿರತೆ ಮುಂತಾದ ವನ್ಯಜೀವಿಗಳು ಇದ್ದಾವೆ. ಎಲ್ಲಿ? ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳಲ್ಲಿ. ಇನ್ನು ನಮ್ಮ ಒಂದು ಭಾರತ ದೇಶದ ಒಂದು ರಾಷ್ಟ್ರಗೀತೆ ಯಾವುದಂದರೆ ಜನಗಣ ಮನ. ಇದು ನಮ್ಮ ರಾಷ್ಟ್ರಗೀತೆ. ನಿಮಗೆಲ್ಲ ಗೊತ್ತಿದೆ ಮಕ್ಕಳೇ. ಬೆಳಗಿನ ಸಂದರ್ಭದಲ್ಲಿ ಏನು ಮಾಡ್ತೀರಿ ನೀವು? ಪ್ರೇಯರ್ ಮಾಡಿಬಿಟ್ಟು ನೀವು ಕ್ಲಾಸಿಗೆ ಹೋಗ್ತೀರಲ್ವ? ಆ ಒಂದು ಜನಗಣ ಮನ ಇದು ಒಂದು ನಮ್ಮ ರಾಷ್ಟ್ರಗೀತೆಯಾಗಿದ್ದು, ಈ ಗೀತೆಯನ್ನು ಬರೆದವರು ರವೀಂದ್ರನಾಥ್ ಟಾಗೋರ್. ಈ ಒಂದು ರಾಷ್ಟ್ರಗೀತೆ ಜನಗಣಮನ ಬರೆದವರು ಯಾರು? ರವೀಂದ್ರನಾಥ್ ಟಾಗೋರ್. ಇದು ಭಾರತ ದೇಶವನ್ನು ಬಣ್ಣಿಸುತ್ತದೆ. ಈ ಒಂದು ಗೀತೆ ಏನನ್ನು ಬಣ್ಣಿಸುತ್ತದೆ ಅಂದರೆ ಭಾರತ ದೇಶವನ್ನು ಏನು ಮಾಡುತ್ತೆ ಅಂದರೆ ಬಣ್ಣಿಸುತ್ತದೆ ಅಂತಕ್ಕಂಥದ್ದು. ಮತ್ತು ಭಾರತೀಯರಿಗೆ ಜಯವನ್ನು, ಗೆಲುವನ್ನು ಏನು ಮಾಡುತ್ತೆ ಅಂದರೆ, ಜಯ ಅಂದರೆ ಏನಿಲ್ಲಿ ಗೆಲುವನ್ನು ಕೋರುತ್ತದೆ ಅಂತಕ್ಕಂಥದ್ದು. ಇನ್ನು ವಂದೇ ಮಾತರಂ ನಮ್ಮ ದೇಶಭಕ್ತಿ ಗೀತೆ. ವಂದೇ ಮಾತರಂ ಗೀತೆ ಏನಾಗಿದೆ ಅಂದರೆ ನಮ್ಮ ಒಂದು ದೇಶಭಕ್ತಿ ಗೀತೆ. ಇದನ್ನು ಬರೆದವರು ಬಂಕಿಮಚಂದ್ರ ಚಟರ್ಜಿ. ವಂದೇ ಮಾತರಂ ಗೀತೆಯನ್ನು ಬರೆದವರು ಯಾರು?
ಬಂಕಿಮಚಂದ್ರ ಚಟರ್ಜಿ ಅವರು. ಇದು ದೇಶಪ್ರೇಮ ಸಾರುವ ಗೀತೆಯಾಗಿದೆ. ದೇಶಪ್ರೇಮ ಸಾರುವ ಒಂದು ಗೀತೆ ಯಾವುದಂದರೆ ಬಂಕಿಮಚಂದ್ರ ಚಟರ್ಜಿಯವರು ಬರೆದಿರ್ತಕ್ಕಂಥ ವಂದೇ ಮಾತರಂ ಗೀತೆ ಅಂತಕ್ಕಂಥದ್ದು. ಇನ್ನು ನಮ್ಮ ದೇಶದ ಬಾವುಟ ಮೂರು ಬಣ್ಣಗಳಿಂದ ಕೂಡಿದೆ. ನಮ್ಮ ಒಂದು ಭಾರತ ದೇಶದ ಬಾವುಟ ಎಷ್ಟು ಬಣ್ಣಗಳಿಂದ ಕೂಡಿದೆ ಅಂದರೆ ಮೂರು ಬಣ್ಣಗಳಿಂದ ಕೂಡಿದೆ. ಯಾವ್ಯಾವ ಬಣ್ಣಗಳಂದರೆ ಕೇಸರಿ, ಬಿಳಿ, ಹಸಿರು. ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ಕೇಸರಿ ತ್ಯಾಗದ ಸಂಕೇತವನ್ನು ಸೂಚಿಸುತ್ತದೆ. ಕೇಸರಿ ಬಣ್ಣ ಯಾವುದರ ಒಂದು ಸಂಕೇತ ಸೂಚಿಸುತ್ತದೆ ಅಂದರೆ ತ್ಯಾಗದ ಸಂಕೇತ. ಇನ್ನು ಬಿಳಿಯ ಬಣ್ಣ ಅಥವಾ ಬಿಳಿ ಶಾಂತಿಯ ಒಂದು ಪ್ರತೀಕವಾಗಿರುತ್ತೆ ಮತ್ತು ಹಸಿರು ಸಮೃದ್ಧಿಯ ಒಂದು ಪ್ರತೀಕ ಅಂತಕ್ಕಂಥದ್ದು, ಸಮೃದ್ಧಿಯ ಒಂದು ಪ್ರತೀಕವನ್ನು ಸೂಚಿಸ್ತಕ್ಕಂಥದ್ದು. ಕೇಸರಿ ಅಂದರೆ ನಿಮಗೆಲ್ಲ ಗೊತ್ತಿದೆ, ತ್ಯಾಗ. ದೇಶಕ್ಕೋಸ್ಕರ ನಾವು ಯಾವ ತ್ಯಾಗಕ್ಕೂ ಕೂಡ ಏನಾಗಿರ್ಬೇಕಂದ್ರೆ ಸಿದ್ಧವಾಗಿರಬೇಕು ಅಂತಕ್ಕಂಥದ್ದು. ಇನ್ನು ಬಿಳಿ ಅಂದರೆ ನಾವು ಶಾಂತಿಗೂ ಕೂಡ ಬದ್ಧರಾಗಿದ್ದೀವಿ ಅಂತ ಅರ್ಥ. ಇನ್ನು ಹಸಿರು ಅಂದರೆ ನಮ್ಮ ಒಂದು ನಾಡಿನಲ್ಲಿ ಅಥವಾ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಸಂಪತ್ತಿನ ಒಂದು ಸಮೃದ್ಧಿಯ ಒಂದು ಸೂಚಕವಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ನಡುವೆ ಇರುವ ನೀಲಿ ಚಕ್ರ, ನೀಲಿ ಬಣ್ಣದ ಚಕ್ರ ನಮ್ಮ ಒಂದು ಧರ್ಮಚಕ್ರ. ನಿಮಗೆಲ್ಲ ಗೊತ್ತಿದೆ, ಅಶೋಕನ ಒಂದು ಶಾಸನದಿಂದ ಏನಾಗಿದೆ ಅಂದರೆ ಈ ಒಂದು ಧರ್ಮಚಕ್ರವನ್ನು, 24 ಗೆರೆಗಳಿರ್ತಕ್ಕಂಥ ಧರ್ಮಚಕ್ರವನ್ನು ನಾವೇನು ಮಾಡ್ಕೊಂಡಿದ್ದೀವಿ, ಆಯ್ಕೆ ಮಾಡಿಕೊಂಡಿದ್ದೀವಿ. ಇನ್ನು ಇದು ಏನಂದರೆ ಪ್ರಗತಿಯ ಒಂದು ಸಂಕೇತವಾಗಿರುತ್ತೆ. ಯಾವುದು? ನಡುವೆ ಇರ್ತಕ್ಕಂಥ ನೀಲಿ ಬಣ್ಣದ ಧರ್ಮಚಕ್ರ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಗತಿಯ ಸಂಕೇತ ಆಗಿರುತ್ತೆ. ಇದುವೇ ನಮ್ಮ ಹೆಮ್ಮೆಯ ಬಾವುಟ. ಈ ನಾಡಿನ ರಕ್ಷಣೆಗಾಗಿ ಅನೇಕ ಜನ ಬಲಿದಾನ ಮಾಡಿದ್ದಾರೆ. ಅವರುಗಳಲ್ಲಿ ಯಾರಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಮತ್ತು ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಟಿಪ್ಪು ಸುಲ್ತಾನ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಪ್ರಮುಖರು. ನಮ್ಮ ಒಂದು ದೇಶದ ಒಂದು ರಕ್ಷಣೆಗಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಯಾರು ಅಂದರೆ ಪ್ರಮುಖರು. ಇನ್ನು ಇವರ ಜೊತೆ ಅನೇಕ ಜನರು ಏನು ಮಾಡಿದ್ದಾರೆ ಅಂದರೆ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಏನು ಮಾಡಿದ್ದಾರೆ, ನೀಡಿದ್ದಾರೆ. ಇಲ್ಲಿ ಕೇವಲ ಪ್ರಮುಖರನ್ನು ಮಾತ್ರ ಏನಾಗಿದೆ ಅಂದರೆ ನೀಡಲಾಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಟಿಪ್ಪು ಸುಲ್ತಾನ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಪ್ರಮುಖರು. ಅನೇಕ ತಾಯಂದಿರು ದೇಶಕ್ಕಾಗಿ ತಮ್ಮ ಮಕ್ಕಳನ್ನೇ ಕೊಡುಗೆಯನ್ನಾಗಿ ನೀಡಿರುವರು. ಏನು ಮಾಡ್ತಾರೆ ಅಂದರೆ ಈ ಒಂದು ದೇಶದ ಒಂದು ಸ್ವತಂತ್ರಕ್ಕಾಗಿ ಅನೇಕ ಒಂದು ತಾಯಿಯವರು ಏನು ಮಾಡ್ತಾರೆ ಅಂದರೆ ತಮ್ಮ ಮಕ್ಕಳನ್ನು ದೇಶದ ರಕ್ಷಣೆಗಾಗಿ ಕೊಡುಗೆಯನ್ನು ನೀಡಿರ್ತಕ್ಕಂಥದ್ದನ್ನು ನಾವಲ್ಲಿ ನೋಡಿರಬಹುದು.
ಇನ್ನು ವಾಲ್ಮೀಕಿ, ವ್ಯಾಸ, ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕಬೀರ ಮೊದಲಾದ ಕವಿಗಳ ಬೀಡು. ಅಂದರೆ ನಮ್ಮ ಒಂದು ನಾಡಿನಲ್ಲಿ ಅಥವಾ ನಮ್ಮ ಒಂದು ದೇಶದಲ್ಲಿ ಅನೇಕವಾದಂಥ ಒಂದು ಕವಿಗಳನ್ನು ನಾವು ಕಾಣ್ತೀವಿ. ಅಂಥವರಲ್ಲಿ ವಾಲ್ಮೀಕಿ ಆಗಿರ್ಬೋದು, ವ್ಯಾಸರಾಗಿರ್ಬೋದು, ಪಂಪ ಆಗಿರ್ಬೋದು, ಹರಿಹರ ಆಗಿರ್ಬೋದು, ರಾಘವಾಂಕ, ಕುಮಾರವ್ಯಾಸ, ಕಬೀರದಾಸ್ ಅಂತ ಮೊದಲಾದ ಕವಿಗಳ ಒಂದು ಬೀಡು ಆಗಿರ್ತಕ್ಕಂಥದ್ದು. ಇನ್ನು ಭಾರತ ದೇಶದಲ್ಲಿ ಗೌತಮ ಬುದ್ಧ ಆಗಿರ್ಬೋದು, ಬಸವ ಅಂದರೆ ಬಸವಣ್ಣ ಆಗಿರ್ಬೋದು, ಅಲ್ಲಮ ಅಂದರೆ ಅಲ್ಲಮ ಪ್ರಭುಗಳಾಗಿರ್ಬೋದು, ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಡಾಕ್ಟರ್ BR Ambedkar ಅವರಾಗಿರ್ಬೋದು, ಮೊದಲಾದ ಒಂದು ಮಹಾತ್ಮರ ನಾಡಿದು. ವಿವೇಕಾನಂದ ಅರವಿಂದರ ಒಂದು ಗೂಡು. ಈ ನಾಡಿನ ರೈತ, ಈ ನಾಡಿನ ಸೈನಿಕ ನಮ್ಮ ದೇಶದ ಆಧಾರದ ಸ್ತಂಭಗಳು. ಪ್ರಮುಖವಾಗಿ ನಮ್ಮ ದೇಶದ ಒಂದು ಆಧಾರ ಸ್ತಂಭಗಳು ಯಾರ್ಯಾರು ಅಂದರೆ ಇಲ್ಲಿ ಸೈನಿಕ ಮತ್ತು ರೈತ ಈ ಒಂದು ದೇಶದ ಒಂದು ಆಧಾರ ಸ್ತಂಭಗಳಿದ್ದ ಹಾಗೆ ಅಂತ ನಾವೇನು ಮಾಡ್ಬೋದು ಮಕ್ಕಳೇ, ಹೇಳ್ಬೋದು. ಇಂದಿನ ತರಗತಿಯಲ್ಲಿ ನಾವು ಈ ಒಂದು ನನ್ನ ದೇಶ ನನ್ನ ಜನ ಅಂತಕ್ಕಂಥ ಈ ಒಂದು ಗದ್ಯದ ಒಂದು ವಿವರಣೆಯನ್ನು ಏನು ಮಾಡಿದ್ವಿ ನಾವು ತಿಳಿದುಕೊಂಡಿದ್ದೀವಿ ಮಕ್ಕಳೇ. ಧನ್ಯವಾದಗಳು.